ನಮಸ್ಕಾರ. ನೀವೇನಾದ್ರೂ ಐಶ್ವರ್ಯನ ಫಾಲೋ ಮಾಡ್ತಾ ಇದ್ರೆ ಅಥವಾ ಅದ್ರ ಹಿಂದೆ ಹೋಗ್ತಾ ಇದ್ರೆ, ಐಶ್ವರ್ಯ ಅಂದ್ರೆ ಧನ ಸಂಪತ್ತು, ಧನಧಾನ್ಯ ಸಮೃದ್ಧಿಗೆ ಫಾಲೋ ಮಾಡ್ತಾ ಇದ್ರೆ ಖಂಡಿತ ನೀವು ತಪ್ಪು ಮಾಡ್ತಾ ಇದ್ರಿ. ಯಾಕೆ ಅಂದ್ರೆ ನೋಡಿ, ಯಾವುದೇ ಒಂದು ವಸ್ತು ನಮ್ಮ ಹತ್ರ ಬರ್ಬೇಕು ಅಂದ್ರೆ ನಮ್ಮ ಹತ್ರ ಅದಕ್ಕೆ ತಕ್ಕನಾದ ಯೋಗ ಇರ್ಬೇಕು ಅಲ್ವಾ? ಆ ಒಂದು ಯೋಗ ಬರ್ಬೇಕು ಅಂದ್ರೆ ನಾವೇನ್ ಮಾಡ್ಬೇಕು? ಬಹಳ ಮುಖ್ಯವಾಗಿ ನಮ್ಮ ಕಡೆ ಅದಕ್ಕೆ ತಕ್ಕನಾದ ಒಂದು ವೈಬ್ರೇಷನ್ ಇರುತ್ತೆ. ಆ ವೈಬ್ರೇಷನ್ ಇದ್ರೆ ಮಾತ್ರನೇ ಅದಕ್ಕೆ ಸಂಬಂಧಪಟ್ಟ ಯೋಗ, ಅದಕ್ಕೆ ಸಂಬಂಧಪಟ್ಟ ವಸ್ತು ಹಾಗೂ ಇನ್ನಿತರ ಒಂದು ಸಾಧನೆಗಳು ನಮ್ಮ ಹತ್ರ ಬರುತ್ತೆ ಅನ್ನೋದನ್ನ ನೆನಪಿ. ಇಲ್ಲಿ ಬಹಳ ಮುಖ್ಯವಾಗಿ ನಮ್ಗೆ ಅರ್ಥ ಆಗ್ಬೇಕಾಗಿರೋದು ಕ್ಷೇತ್ರ ಸೂಕ್ತ ಯಂತ್ರ. ಈ ಕ್ಷೇತ್ರ ಸೂಕ್ತ ಯಂತ್ರ ಯಾವ ರೀತಿ, ಇದನ್ನೇ ಬಳಸ್ಕೊಂಡು ಪ್ರಪಂಚದ 3% ಜನ, ಅಂದ್ರೆ ಪ್ರಪಂಚದಲ್ಲಿ ಬರೀ 3% ಜನ ಬಹಳ ಐಶ್ವರ್ಯವಂತರಾಗಿರ್ತಾರೆ ಅಲ್ವಾ? ಆ ಒಂದು 3% ಜನಕ್ಕೆ ಈ ಒಂದು ಕ್ಷೇತ್ರ ಸೂಕ್ತ ಯೋಗ ಅನ್ನೋದಿರುತ್ತೆ. ಆ ಒಂದು ಯೋಗ ಯಾರಿಗಿರುತ್ತೋ ಅವ್ರು ಮಾತ್ರನೇ ಈ ಒಂದು ಅನುಭವಿಸಕ್ಕೆ ಬರುವಂಥದ್ದು. ಇನ್ನು ತುಂಬಾ ಜನ ಅನುಭವಿಸೋದಕ್ಕೆ ಅದ್ರ ಹಿಂದೆ ಹೋಗ್ತಾ ಇರ್ತಾರೆ. ಯಾಕೆ ಇನ್ನು ಮಿಕ್ಕಿದ 97% ಜನ ಕೂಡ ಅದರ ಹಿಂದೆ ಹೋಗ್ತಾ ಇರ್ತಾರೆ. ಆ ರೀತಿ ಮಾಡ್ಬೇಕು, ಆ ರೀತಿ ಪಡಿಬೇಕು ಅಂತ ಪ್ರಯತ್ನ ಮಾಡ್ತಾನೆ ಇರ್ತಾರೆ, ಮಾಡ್ತಾ ಇರ್ತಾರೆ, ಮಾಡ್ತಾ ಇರ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಅದರ ಹಿಂದೆ ಹೋಗಿ ಸೋತೋಗ್ತಾ ಇರ್ತಾರೆ. ಪ್ರತಿನಿತ್ಯ ಕೂಡ ತುಂಬಾ ಜನ ಈ ರೀತಿ ಪ್ರಯತ್ನ ಮಾಡಿ ಸೋತೋಗ್ತಾರೆ. ಇನ್ನು ಕೆಲವರಾದ್ರೆ ಅವ್ರ ಜೀವನದಲ್ಲಿ ಸೋತು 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 ಕೊನೆಗೆ ನಿಲ್ಲಿಸ್ಬಿಡ್ತಾರೆ. ಹಿಂಗಿರ್ಬೇಕಾದ್ರೆ ಈ ಒಂದು ಕ್ಷೇತ್ರ ಸೂಕ್ತ ತಂತ್ರ, ಯಂತ್ರ ಹಾಗೂ ಮಂತ್ರ ಸರಿಯಾದ ರೀತಿಯಿಂದ, ಸರಿಯಾದ ವಸ್ತು, ಸರಿಯಾದ ಒಂದು ಮಂತ್ರ, ಸರಿಯಾದ ಯಂತ್ರ ಒಂದುಗೂಡಿಸ್ಕೊಂಡು ನಿಜವಾಗ್ಲೂ ಏನಾದ್ರೂ ಪ್ರಯತ್ನ ಮಾಡಿದ್ರೆ ಇದರಲ್ಲಿ ಎರಡನೇ ಮಾತೇ ಇಲ್ಲ. ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಖಂಡಿತ ಆ ಒಂದು ಐಶ್ವರ್ಯ ಅನ್ನೋದು ನಿಮ್ ಕಡೆ ಬರೋದ್ರಲ್ಲಿ ಯಾವುದೇ ತರ ಅನುಮಾನ ಇಲ್ಲ. ಒಳ್ಳೇದಾಗ್ಲಿ ನಿಮ್ಗೆ. ನೀವೇನಾದ್ರೂ ಕ್ಷೇತ್ರ ಸೂಕ್ತ ಯಂತ್ರಂ ಅಥವಾ ತಂತ್ರಂ ಹಾಗೂ ಮಂತ್ರ ನನ್ನ ಕಡೆಯಿಂದ ತಗೋಬೇಕು, ನೀವು ಕೂಡ ಆ ಒಂದು 3% ಜನಗಳೊಳಗಡೆ ಹೋಗಿ ಸೇರ್ಬೇಕು ಅನ್ನೋಂಗಿದ್ರೆ ಖಂಡಿತ ಕಾಂಟ್ಯಾಕ್ಟ್ ಮಾಡಿ. ಆದ್ರೆ ಸುಮ್ಮನೆ ಡೈರೆಕ್ಟಾಗಿ ಫೋನ್ ಮಾಡಿ ಗುರುಗಳ ಹತ್ರ ಡೈರೆಕ್ಟಾಗಿ ಮಾತಾಡ್ಬೇಕು ಅಂತ ಪ್ರಯತ್ನ ಮಾಡಬೇಡಿ. ಪ್ರತಿಯೊಬ್ಬರು ಅಪಾಯಿಂಟ್ಮೆಂಟ್ ತಗೊಂಡು ನೀಟಾಗಿ ಕರೆಕ್ಟಾಗಿ ಡಿಸಿಪ್ಲೈನ್ ಆಗಿ ಫಾಲೋ ಮಾಡೋದನ್ನ ಟ್ರೈ ಮಾಡಿ. ಒಳ್ಳೇದಾಗಲಿ.